ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ರೈತ ಧ್ವನಿಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ರೈತ ಧ್ವನಿ ನ್ಯೂಸ್, ನಾನು ಮಂಜುನಾಥ್. ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣಾ ಮುಗಿದ ಮೇಲೆ ಕರ್ನಾಟಕದಲ್ಲಿ 3 ಕ್ಷೇತ್ರಗಳಿಗೆ ಉಪಚುನಾವಣಾ ನಡೆಯಲಿದೆ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಸಂಸದರಾಗಿ ಆಯ್ಕೆಯಾದ ನಂತರ ಶಿಗ್ಗಾಂವ್ ಸವಣೂರು ಕ್ಷೇತ್ರಕ್ಕೀಗ ಉಪಚುನಾವಣೆ ನಡೆಯಲಿದೆ. ಈ ಕ್ಷೇತ್ರಕ್ಕೆ ಅನೇಕ ರಾಜಕೀಯ ಪಕ್ಷಗಳು, ರಾಜಕೀಯ ಪಕ್ಷದ ನಾಯಕರು ಆಕಾಂಕ್ಷಿಗಳಾಗಿದ್ದಾರೆ. ಅದರಲ್ಲಿ ಮಾಜಿ ಶಾಸಕರಾದಂತಹ ಹಾಗೂ ಪ್ರಬಲ ಕಾಂಗ್ರೆಸ್ನ ಮುಖಂಡರಾದಂತಹ ಸೈಯದ್ ಅಜಿಂಪಿರ್ ಖಾದ್ರಿ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ನಾನು ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಹಾಂ,
ಸರ್ ಏನಂತಂದ್ರೆ ಈಗ ಮತ್ತೆ ಇಲೆಕ್ಷನ್ ಬರ್ತಾ ಇದೆ, ಹೇಗೆ ಅನಿಸ್ತಾ ಇದೆ ನಿಮಗೆ?
ಈಗ ನೋಡಿ, ಇದು ಒಂದು ಉಪಚುನಾವಣೆ. ನಮ್ಮ ಕ್ಷೇತ್ರದ ಶಾಸಕರು ಪಾರ್ಲಿಮೆಂಟ್ ಸದಸ್ಯರಾಗಿದ್ದಾರೆ, ಅವರು ಹಾವೇರಿ ಪಾರ್ಲಿಮೆಂಟ್ ಸದಸ್ಯರಾಗಿದ್ದಾರೆ. ನಮ್ಮ ಶಿಗ್ಗಾಂವ್ ಧಾರವಾಡ ಲೋಕಸಭೆಗೆ ಬರ್ತಿದೆ. ಬಟ್ ಅಲ್ಲಿ ಅವರು ಗೆಲ್ಲೋದ್ರಿಂದ ಈ ಒಂದು ಉಪಚುನಾವಣೆ ನಮ್ಮ ತಲೆ ಮೇಲೆ ಬಂದಿದೆ. ಅದಕ್ಕೆ ಎದುರಿಸಬೇಕಾಗಿದೆ. ಅದಕ್ಕೆ ನಾವೆಲ್ಲ ಸಿದ್ಧತೆ ಮಾಡ್ಕೊಳಕತ್ತೀವಿ. ಹೈಕಮಾಂಡ್ಗೆ ನಾನು ಮನವಿ ಮಾಡ್ಕೊಂಡೀನಿ, ಈ ಬಾರಿ ನನಗೆ ಅವಕಾಶ ಕೊಡ್ರಿ ಅಂತೇಳಿ. ಅವ್ರು ಇನ್ನೂವರೆಗೆ ಯಾರಿಗೆ ನಿನಗೆ ಕೊಡ್ತೀನಿ ಅವನಿಗೆ ಕೊಡ್ತೀನಿ ಅಂತ ಹೇಳಿಲ್ಲ, ನನಗೆ ಹೇಳಿಲ್ಲ. ಆದರೆ ನಾನು ಇಲ್ಲೇ 24x7 party ಸಂಘಟನೆ ಮಾಡ್ತೀನಿ. ಚುನಾವಣೆ ಬಂದೈತೆ ಬಂದೈತೆ ಅಂತಲ್ಲ, ಸತತವಾಗಿ ನಾವಿಲ್ಲೇ ಜನರ ಮಧ್ಯೆ ಇರ್ತೀವಿ. ಅದಕ್ಕೆ ಮತ್ತೆ ಇನ್ನಷ್ಟು ತಯಾರಿ ಮಾಡಬೇಕು, ಕಾಂಗ್ರೆಸ್ ಗೆಲ್ಲಬೇಕು, ಇಲ್ಲೇ ಹೆಚ್ಚಿನ ಶಕ್ತಿ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ನಮ್ಮ ಮಿತ್ರರು, ಕಾರ್ಯಕರ್ತರು, ಮುಖಂಡರು ಎಲ್ಲ ನಾವು ಸೇರಿಕೊಂಡು ಪಾದಯಾತ್ರೆ ಮತ್ತು ಖಾದ್ರಿ ನಡೆ ಹಳ್ಳಿ ಕಡೆ ಎಲ್ಲ ಅನೇಕ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅಭೂತಪೂರ್ವವಾದ ಬೆಂಬಲ ನನಗೆ ಸಿಗ್ತಾ ಇದೆ.
ಸರ್, ಕಳೆದ ಬಾರಿ ನಿಮಗೆ ಕೊನೆ ಕ್ಷಣದಲ್ಲಿ ಟಿಕೆಟ್ ಮಿಸ್ ಆಗಿತ್ತು, ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದು ನೋಡಿ, ಹೈಕಮಾಂಡ್ ತೀರ್ಮಾನ ಅದು. 4 ಬಾರಿ ನಾನು ಸೋತಿದ್ದೆ, 3 ಬಾರಿ ಬಸವರಾಜ ಬೊಮ್ಮಾಯಿಯವ್ರ ಮೇಲೆ 3 ಬಾರಿ ಭಾಳ ಕಡಿಮೆ ಅಂತರಲ್ಲೇ ಸೋತಿದ್ದೆ. 4 ಬಾರಿ ಸೋತಿರಿ, ಪಾಲಿಸಿ ಡಿಸಿಷನ್ ಇದೆ, ಈ ಬಾರಿ ನಿಮಗೆ ಟಿಕೆಟ್ ಇಲ್ಲ, ಬೇರೆಯವ್ರು ಕೊಡ್ತೀವಿ, ನಾನ್ ಮುಸ್ಲಿಂ ಕೊಡ್ತೀವಿ ಅಂದಿದ್ರು. ಮತ್ತು ಪಾರ್ಟಿ ಆದೇಶ ಆಗಿತ್ತು, ನಾನು ಆಯ್ತಂದೆ. ಕೊನೆಗಳಿಗೆ ಮತ್ತೆ ಬೇರೆ ತಾಲೂಕಿನವ್ರಿಗೆ ಇಲ್ಲಿ ಕ್ಯಾಂಡಿಡೇಟ್ ಮಾಡಿದರು. ಅವರು ಭಾಳ ಭಾಳ ಹೀನಾಯವಾಗಿ ಸೋತರು ಅಷ್ಟೇ.
ಸರ್, ಈ ಬಾರಿ ನಿಮಗೆ ಟಿಕೆಟ್ ಸಿಗುವಂಥ ವಿಶ್ವಾಸವಿದೆಯಾ?
ನನಗೆ ನೋಡ್ರಿ, ನಾ ಹೈಕಮಾಂಡಿಗೆ ಮನವಿ ಮಾಡ್ಕೊಂಡಿನಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ KPC ಅಧ್ಯಕ್ಷರಾದ DK Shivakumar ಸಾಹೇಬರಿಗೆ, ಮಾನ್ಯ HK Patil ಸಾಹೇಬರಿಗೆ, ಮಾನ್ಯ ಜಾರಕಿಹೊಳಿ ಸಾಹೇಬರಿಗೆ, ಮಾನ್ಯ ಸಂತೋಷ್ ಲಾಡ್ ಸಾಹೇಬರಿಗೆ, ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರಿಗೆ, ಮಾನ್ಯ ಜಮೀರ್ ಅಹಮದ್ ಸಾಹೇಬರಿಗೆ, ಸಲೀಂ ಅಹಮದ್ ಸಾಹೇಬರಿಗೆ, ಹಿಂಡಸಗಿರಿ ಸಾಹೇಬರಿಗೆ, ಸಂಧಿ ಸಾಹೇಬರಿಗೆ ಮತ್ತು ಎಲ್ಲ ಮುಖಂಡರಿಗೆ, ಶಿವಣ್ಣನವ್ರ ಸಾಹೇಬರಿಗೆ, ರುದ್ರಪ್ಪನವರಿಗೆ, ಎಲ್ಲರಿಗೆ ನಾನು ಮನವಿ ಮಾಡ್ಕೊಂಡಿನಿ. ಈ ಬಾರಿ ಒಂದು ಅವಕಾಶ ಕೊಡ್ರಿ. ನಾನು ಕಳೆದ 23 ವರ್ಷದಿಂದ ಪಕ್ಷ ಸಂಘಟನೆ ಮಾಡೀನಿ. ಭಾಳ ಕಡಿಮೆ ಅಂತಲೇ ನಾನು ಬಸವರಾಜ ಬೊಮ್ಮಾಯಿ ಅವ್ರ ಮೇಲೆ ಸೋತಿದ್ದೇನೆ. ಮತ್ತು ನನ್ನ ಮೇಲೆ ಜನರ ಸಿಂಪತಿ ಇದೆ. ಈ ಬಾರಿ ನಾ ಗೆದ್ದೇ ಗೆಲ್ತೀನಿ ಅಂತ ಹೇಳೀನಿ. ಮತ್ತು ನನಗೆ ವಿಶ್ವಾಸ ಇದೆ, ಈ ಬಾರಿ ಪಕ್ಷ ನನಗೆ ಅವಕಾಶ ಕೊಡ್ತೀನಿ.
ಸರ್, ಈ ಕ್ಷೇತ್ರಕ್ಕೆ ಕಾಂಗ್ರೆಸ್ನಿಂದನ ಅನೇಕ ಟಿಕೆಟ್ ಆಕಾಂಕ್ಷಿಗಳಿದ್ದಾರೆ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನೋಡ್ರಿ, ಎಲ್ಲರೂ ಕೇಳ್ಬೋದು, ಡೆಮೋಕ್ರಸಿ ಇದೆ, ಎಲ್ಲರೂ ಕೇಳ್ಬೋದು. ಬಟ್ ಹೈಕಮಾಂಡ್ ಅಳದು ತೂಗಿ ಇಲ್ಲಿ ಗೆಲ್ಲಬೇಕಲ್ಲ, ಯಾರು ಗೆಲ್ತಾರೋ ಅವ್ರು ಬರ್ತಾರೆ. ಈಗ ಅನೇಕ ಆಕಾಂಕ್ಷಿಗಳು ಅಡ್ಡಾಡ್ತಾರೆ, ಬರ್ತಾರೆ, ಅದ್ರ ಬಗ್ಗೆ ನಾವೇನು ಮಾತಾಡೋಕೆ, ಡೆಮೋಕ್ರಸಿ ಇದೆ, ಪ್ರಜಾಪ್ರಭುತ್ವ. ನೀವು ಅರ್ಜಿ ಕೊಡ್ಬೋದು, ನೀವು ಅಡ್ಡಾಡ್ಬೋದು, ಅದಕ್ಕೆ ನಮ್ಗೆ ಯಾರಿಗೆ ಬೇಡ ಅನ್ನೋಕ್ಕಾಗಲ್ಲ. ಆದರೆ ನಮ್ಮ ವರಿಷ್ಠರು ಇಲ್ಲಿ ಅಳದು ತೂಗಿ ಇಲ್ಲಿ ಮತದಾರರ ಭಾವನೆ ಏನಿದೆ, ಇಲ್ಲಿ ಜನರ ಭಾವನೆ, ಮತದಾರರ ಭಾವನೆ ಏನಿದೆ, ತಾಲೂಕಿನವೇ MLA ಆಗಬೇಕು ಅನ್ನೋಂಥದ್ದು, ಲೋಕಲ್ನವರು ಆಗಬೇಕು. ಈಗ ಲೋಕಲ್ ಅಂದರೆ ಅದ್ರಾಗ ಯಾರು ಬರ್ತಾರ ಅನ್ನೋದು ಹೈಕಮಾಂಡ್ ನೋಡಿದೆ. ಈಗ ನಮ್ಮ ಸರ್ಕಾರ ಇದೆ, ಇನ್ನು 3 ವರ್ಷ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಜನಪ್ರಿಯ ಯೋಜನೆಗಳದಾವು, ಅವೆಲ್ಲ ಜನರಿಗೆ ಮುಟ್ಟಬೇಕಲ್ಲ. ಜನ ಇಲ್ಲೇ ಲೋಕಲ್ ಬೇಕು, ಅದು ಕಾಂಗ್ರೆಸ್ನವರು ನಮ್ಮ ತಾಲೂಕಿನವ್ರು ಬೇಕು ಅನ್ನೋಂಥ ಜನರ ಕೂಗಿದೆ. ಆ ಪ್ರಕಾರ ನಮ್ಮ ಹೈಕಮಾಂಡ್ ಕೂಡ ಸರ್ವೆ ಮಾಡಕತ್ತಾರೆ. ಆ ಪ್ರಕಾರ ಅವರು ತೀರ್ಮಾನ ಆಗ್ತೈತಿ, ನನ್ನ ವಿಶ್ವಾಸ ಇದೆ, ನನಗೆ ಈ ಬಾರಿ ಅವಕಾಶ ಸಿಗ್ತೈತೆ.
ಸರ್, ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಎರಡು ಬಣಗಳಾಗಿ ಬೇರ್ಪಟ್ಟಿದೆ ಅಂತ ಅನಿಸ್ತಾ ಇದೆ ಕ್ಷೇತ್ರದ ಜನತೆಗೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಎರಡು ಬಣಗಳು ಅದು ನೋಡಿ, ಈಗ ಯಾರು ಅಡ್ಡಾಡ್ತಾರೋ ಅವ್ರು ಒಂದು ಬಣನ ಮಾಡ್ಕೊಂಡು ಅಡ್ಡಾಡ್ತಾರೆ, ಅದು ಬಣ ಅನ್ನೋಕ್ಕಾಗಲ್ಲ. ಕಾಂಗ್ರೆಸ್ ಪಕ್ಷದಾಗ ಬಣಗಳು ಇರಂಗಿಲ್ಲ, ಕಾಂಗ್ರೆಸ್ ಒಂದೇ ಬಣ. ಈಗ ನಾ ಅಡ್ಡಾಡ್ತೀನಿ ಅಂದ್ರೆ ನಂದು ಒಂದು ಬಣ, ನೀವು ಅಡ್ಡಾಡಿ ನಿಮ್ದು ಒಂದು ಬಣ. ಮತ್ತೊಬ್ಬರ ಬಗ್ಗೆ ನಾವು ಹೇಳೋಕೆ ಅವಶ್ಯಕತೆ ಇಲ್ಲ. ಅವರು ಅವ್ರವ್ರ ಇದ್ರ ಪ್ರಕಾರ ಅವ್ರು ಏನೇನೋ ಅವರು ಸ್ಟ್ರಾಟಜಿ ಇರ್ತಾವೆ, ಆಕಾಂಕ್ಷಿ ಆಗಬೇಕು, ಅರ್ಜಿ ಆಗಬೇಕು, ಸರ್ಕಾರ ಐತಿ, ಮತ್ತು ಬೇರೆ ಬೇರೆ ಹುದ್ದೆ ಕೊಡ್ತಾರೆ ಅಂತೇಳಿ ಮಾಡ್ತಿರ್ಬೋದು, ನಂಗೆ ಗೊತ್ತಿಲ್ಲ. ಬಟ್ ಅವರು ಬಣ ಆಗಂಗಿಲ್ಲ, ಬಣ ಪಗಣ ಇಲ್ಲ, ಕಾಂಗ್ರೆಸ್ ಒಂದೇ ಬಣ.
ಹಂಗಂದ್ರೆ ಸರ್, ಮೊನ್ನೆ ರಾಜ್ಯ ನಾಯಕರ ಕಾಂಗ್ರೆಸ್ ಇದು ಶಿಗ್ಗಾಂವ್ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಾಗ, ಈಶ್ವರ್ ಖಂಡ್ರೆ ಅವರು ಆಮೇಲೆ ಜಾರಕಿಹೊಳಿ ಅವರು ಭೇಟಿ ಕೊಟ್ಟಾಗ, ಸೊ ಆ ಟೈಮಲ್ಲಿ ಒಂದು ಏನಾಯಿತು ಅಂತಂದರೆ ಅಲ್ಲಿ ಒಂದು ಎಲ್ಲೋ ಒಂದು ಕಡೆ ಶಕ್ತಿ ಪ್ರದರ್ಶನ ತೋರಿಸ್ತಾ ಇದ್ರು ಅಂತ ಅನಿಸ್ತಾ ಇತ್ತು.
ನೋಡಿ, ಚುನಾವಣೆ ಅಂದರೆ ಶಕ್ತಿ ಪ್ರದರ್ಶನ. ಮತ್ತು ಚುನಾವಣೆ ಅಂದರೆ ಶಕ್ತಿ ಪ್ರದರ್ಶನ ಅಲ್ಲ, ಯಾರ ಕಡೆ ಹೆಚ್ಚಿಗೆ ಜನ ಬೆಂಬಲ ಐತಿ ಅವರೇ ಗೆಲ್ತಾರೆ, ಯಾರು ಹೆಚ್ಚಿಗೆ ಶಕ್ತಿ ಐತಿ ಅವರ ಹೈಕಮಾಂಡ್ ಅವ್ರ ಮೇಲೆ ಕಣ್ಣು ಹಾಕ್ತಾರೆ. ಹಂಗಾಗಿ ಶಕ್ತಿ ಪ್ರದರ್ಶನ ಇದ್ದಾಗ ಎಲೆಕ್ಷನ್ ಕಾವು ಇರ್ತೈತೆ, ಅದು ಎಲೆಕ್ಷನ್ ಜ್ವರ ಇರ್ತೈತಿ. ಮತ್ತು ಸುಮ್ಮನೆ ಬಂದು ಯಾವ್ದಾರು ಒಂದು ಕೊಠಡಿಯಾಗ ಕುಂತ, ಮೂಲ್ಯಾಗ ಕುಂತ, ಎಲ್ಲಾರು ಒಂದು ರೂಮ್ನಾಗ ಕುಂತ ತೀರ್ಮಾನ ಮಾಡೋಕ್ಕಾಗಲ್ಲ. ಅವರೆಲ್ಲ ಎಕ್ಸರ್ಸೈಸ್ ಮಾಡ್ತಾ ಇದಾರೆ, ಅವರೆಲ್ಲ ಸರ್ವೆ ಮಾಡ್ತಾ ಇದಾರೆ ಹೈಕಮಾಂಡ್ನವ್ರು. ಏನಿದೆ ಎಂತು ಏನು ಹೆಂಗೆ ಜನರು ಏನು ಹೇಳ್ತಾರೆ, ಕೇವಲ ಅವರಿಬ್ರು ಹೇಳಿದ್ರು ಆಗಲ್ಲ. ಈಗ ಏನಾಗ್ಬಿಟ್ಟೈತಿ, ಇಲ್ಲೇ ಡಿಫಿಟೆಡ್ ಕ್ಯಾಂಡಿಡೇಟ್ ಅಂತ ಅವ್ರು ಇದಾರೆ, ಅವ್ರಿಗೆ ಎಲ್ಲ ಟ್ರಾನ್ಸ್ಫರ್ ಅವೆಲ್ಲ ಆಫೀಸ್ ಬೇರರ್ಸ್ ಅವ್ರು ಹೇಳ್ದಂಗೆ ಆಗ್ಯಾರ, ಮತ್ತು ಅವ್ರು ಕರ್ಕೊಂಡು ಅವ್ರು ಹೇಳ್ಯಾರ. ಈಗ ನನಗೆ ಈ ಕ್ಷೇತ್ರ ಲೋಕಲ್ 23 ವರ್ಷದಿಂದ ಇಲ್ಲಿ ಸರ್ವಿಸ್ ಕೊಟ್ಟೀನಿ, ನಾನು ಏನು ಹೇಳಿಲ್ಲ, ನಾವು ಸ್ವಯಂ ಪ್ರೇರಿತ, ನಾವೇನು ದುಡ್ಡು ಕೊಟ್ಟು ತಂದಿಲ್ಲ, ಜನ ಬಂದ ಜನ ತಾನಾಗಿ ಬಂದ ಜನ ಅವರೆಲ್ಲ ನಮ್ಮ ಪರವಾಗಿ ಅಲ್ಲೇ ವರಿಷ್ಠರ ಮುಂದೆ ಘೋಷಣೆ ಕೂಗೋ ಮುಖಾಂತರ ಬೆಳಚೆಲ್ಲಾರ ಅಷ್ಟೆ.
ಈಗ ಒಂದು ವೇಳೆ ಅಜಿಂಪೀರ್ ಖಾದ್ರಿ ಅವರು ಬಿಟ್ಟರೆ ಬೇರೆಯವರು ಟಿಕೆಟ್ ಕೊಟ್ಟರೆ ನೀವು ಸಪೋರ್ಟ್ ಮಾಡ್ತೀರಿ ಅವ್ರಿಗೆ?
ನೋಡ್ರಿ, ಈಗ ಟಿಕೆಟ್ ಇನ್ನೂ ಅನೌನ್ಸ್ ಆಗಿಲ್ಲ.
ಹಾಂ.
ಟಿಕೆಟ್ ಯಾರಿಗೆ ಕೊಡಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ, ಅದು ನಂದಲ್ಲ. ನಾವು ಕೇಳ್ಕೊಳಕತ್ತೀವಿ, ನನಗೆ ವಿಶ್ವಾಸ ಇದೆ, ನನಗೆ ಕೊಡ್ತಾರೆ ಅನ್ನೋದು 100ಕ್ಕೆ 100 ನನಗೆ ವಿಶ್ವಾಸ ಇದೆ. ಹಾಗಾಗಿ ಪ್ರಶ್ನೆ ಇಲ್ಲ. ಮತ್ತು ಇಲ್ಲೇ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಸರ್ವ ಸಮಾಜ, ಸರ್ವ ಜನಾಂಗ, ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲ ಲೋಕಲ್ ಬೇಕು ಅನ್ನಾಕತ್ತಾರೆ, ತಾಲೂಕಿನವ್ರಿಗೆ ಬೇಕು ಅನ್ನಾಕತ್ತಾರೆ. ತಾಲೂಕಿನವ್ರಿಗೆ ಅವಕಾಶ ಕೊಡ್ತಾರಂತ ನಮ್ಮ ವಿಶ್ವಾಸ ಇದೆ. ಬೇರೆ ಊರ್ಲಿಂದ ಬಂದವರು, ಬೇರೆ ತಾಲೂಕಿನಿಂದ ಬಂದವ್ರಿಗೆ ಅವಕಾಶ ಇಲ್ಲ ಅಂತೇಳಿ ಜನರ ಈಗ ಟ್ರೆಂಡ್ ಹೆಂಗಿದೆ, ಗಾಳಿ ಹೆಂಗಿದೆ, ಹಂಗೆ ಹೋಗ್ಬೇಕಾಕೈತಿ. ಈಗ ಈ ಉಪಚುನಾವಣೆ ಭಾಳ ಮಹತ್ವದ್ದು, ಕಾಂಗ್ರೆಸ್ ಪಾರ್ಟಿ ಗೆಲ್ಲಬೇಕು. ಈಗ ಹೊರಗಿನವ್ರಿಗೆ ಅವಕಾಶ ಕೊಟ್ಟರೆ ಮತ್ತು ಅದಕ್ಕೆ ಸರಿ ಸಮಸ್ಯೆ ಆಗ್ತೈತಿ. ಅದಕ್ಕೆ ನಾವು ಹೈಕಮಾಂಡ್ಗೆಲ್ಲ ಹೇಳ್ತಾ ಇದೀವಿ, ಈ ಥರ ಐತಿ ಜನ, ನೀವು ಸರ್ವೆ ಮಾಡಿರಿ ಅಂದೀವಿ. ಅವರು ಸರ್ವೆ ಮಾಡ್ಸಕತ್ತಾರೆ. ಸರ್ವೆದಾಗ ಯಾರ ಹೆಸರು ಬರ್ತೈತಿ, ಹೊರಗಿನವ್ರು ಕೊಡ್ರಿ ಅಂತಂದ್ರೆ ಹೊರಗಿನವ್ರು ಕೊಡ್ತಾರೆ, ಲೋಕಲ್ ಕೊಡೋದು ಲೋಕಲ್ ಕೊಡ್ತಾರೆ. ಅದು ನೋಡೋಣ, ಕಾದು ನೋಡೋಣ ಅದ್ರ ಬಗ್ಗೆ.
ಈ ಬಾರಿ ನಿಮ್ಮಿಂದ ಜನಗಳ, ಕ್ಷೇತ್ರದ ಜನತೆ ಏನು ಅಭಿವೃದ್ಧಿಯನ್ನು ನಿರೀಕ್ಷಿಸಬಹುದು?
ನೋಡಿ, ಅಭಿವೃದ್ಧಿ ದಿವಸ ನೋಡ್ರಿ, ಹೆಂಗೆ ಹೆಂಗೆ ಜನಸಂಖ್ಯೆ ಹೆಚ್ಚಿಗೆ ಆಕೈತಿ ಹಂಗೆ ಅಭಿವೃದ್ಧಿ ಬೇಡಿಕೆ ಹೆಚ್ಚಿಗೆ ಆಗ್ತಾವೆ. ಇವತ್ತು ನಾವು ರೋಡ್ ಮಾಡಿರ್ತೀವಿ, ಮತ್ತೊಂದು ರೋಡ್, ಆ ರೋಡ್ ಹೊಡೆದೈತಿ, ಹೊಡಿತೈತಿ. ಇವತ್ತು ಮನೆ ಕೊಡ್ತೀವಿ, 50 ಮನೆ, ಮತ್ತು 100 ಮಂದಿ ಆಗಿರ್ತಾರೆ. ಹಂಗೆ ದಿನನಿತ್ಯ ಈಗ ನಮ್ಮ ಕ್ಷೇತ್ರಕ್ಕೆ ಏನು ಅವಶ್ಯಕತೆ ಇದೆ ಅದು ದಿನನಿತ್ಯ ಹೆಚ್ಚಿಗೆ ಹಾಕೊಂತ ಹೋಗ್ತೈತಿ. ಆ ಪ್ರಕಾರ ನಾವು ಕೆಲಸ ಮಾಡಬೇಕಾಕೈತಿ. ಈಗ ಶಿಕ್ಷಣ ಕ್ಷೇತ್ರದಲ್ಲಿ ಭಾರಿ ಇವತ್ತು ಬೇಡಿಕೆ, ನಮ್ಮ ಮಕ್ಕಳಿಗೆಲ್ಲ ಎಜುಕೇಷನ್ ಕೊಡಿಸ್ಬೇಕು ಅನ್ನುವಂಥದ್ದು. ಇವತ್ತು ಶಾಲಾ ಕಟ್ಟಡ ಇರ್ಬೋದು, ಮಾಸ್ತರ್ ಇರ್ಬೋದು, ಏನೋ ಹೆಚ್ಚುವರಿ ಸ್ಕೂಲ್ ಮಾಡೋದು, ಅದು ಮೊದಲ ಆದ್ಯತೆ ಕೊಡ್ತೀವಿ. ಎರಡನೇದು ಕುಡಿಯೋ ನೀರು, ಮೂರನೇದು ಮೂಲಭೂತ ಸೌಕರ್ಯ, ರಸ್ತೆಗಳು, ಕರೆಂಟು, ಆಸ್ಪತ್ರೆ, ಇವೆಲ್ಲ ಇದಕ್ಕೆಲ್ಲ ಗಮನ ಹರಿಸ್ಬೇಕಾಕೈತಿ. ಈಗಾಗಲೇ ಅದಾವು, ಇನ್ನೂ ಹೆಚ್ಚಿಗೆ ಆಗಬೇಕಾಕೈತಿ. ಅದಕ್ಕೆ ನಾವು ಬೆಳಕು ಚೆಲ್ತೀವಿ. ರೈತರ ಬೆಳೆ ವಿಮೆ ಇರ್ಬೋದು, ರೈತರಿಗೆ ಅನೇಕ ಸಮಸ್ಯೆ ಅದಾವು. ರೈತರ ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಒಳ್ಳೆಯ ಬೆಲೆ ಸಿಗ್ತಾ ಇಲ್ಲ, ಮತ್ತು ಔಷಧಿ, ಗೊಬ್ಬರ ಇವೆಲ್ಲ ಭಾಳ ಅದಾವು. ಈಗ ಸಮಸ್ಯೆ ಡೈಲಿ ಹೆಚ್ಚಿಗೆ ಹಾಕೋತ ಒಬ್ಬ ಮನೆ ನಡೆಸೋದು ಸಮಸ್ಯೆದಾಗ ಇರ್ತೈತಿ. ಈ ಕ್ಷೇತ್ರ ರಾಜ್ಯ ಆಳಬೇಕು, ಕ್ಷೇತ್ರದ ನಡೆಸ್ಬೇಕು ಅಂದರೆ ಇರ್ತಾವೆ. ಆ ಸಮಸ್ಯೆ ಪ್ರಕಾರ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡೀವಿ ನಾವು ಮೈಂಡ್ನಾಗೆ. ಅದು ಯಾವ ಥರ ಏನೇನು ಮಾಡಬೇಕು ಅನ್ನೋದು ಈಗಾಗಲೇ 23 ವರ್ಷ, ಅದಕ್ಕೆ ಮೊದಲೊಂದು 10 ವರ್ಷ ಸಾಮಾನ್ಯ ಕಾರ್ಯಕರ್ತರಾಗಿ ಓಡಾಡೀನಿ. ಈ ತಾಲೂಕಿನಲ್ಲಿ ಎಲ್ಲೇ ಸ್ಪೀಡ್ ಬ್ರೇಕ್ ಇದೆ, ಎಲ್ಲಿ TC ಇದೆ, ಎಲ್ಲಿ ಬೋರ್ ನಳ ಇದೆ ಎಲ್ಲ ಗೊತ್ತೈತೆ ನಾನು ಇಲ್ಲೇ ಕುಂತ ಹೇಳ್ತೀನಿ. ಬೇಕಾದ್ರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಷ್ಟು ಸ್ಟಡಿ ಮಾಡೀವಿ, ಅಷ್ಟು ತಿಳ್ಕೊಂಡಿನಿ. ಈ ಒಂದೊಂದು ಊರಾಗ ಎಲ್ಲ ಎಷ್ಟು ಜನ ಅದಾರ, ಏನು ಮಾಡ್ತಾರೆ, ಅವ್ರಿಗೆ ಏನು ಬೇಕಾಗಿದೆ ಅದೆಲ್ಲ ಇದೆ. ಈಗಲೇ ಹೇಳಿಬಿಟ್ರೆ ಮತ್ತು ನಮ್ಮ ವಿರೋಧಿಗಳು ಕ್ಯಾಚ್ ಮಾಡ್ಕೊಂತಾರೆ. ಎಸ್.
ಇದಾಗಿತ್ತು ಸರ್ ಸೈಯದ್ ಅಜಿಂಪೀರ್ ಖಾದ್ರಿ ಅವರೊಂದಿಗೆ ಮಾತುಕತೆ. ಇನ್ನಷ್ಟು ಸುದ್ದಿಗಳಿಗೆ ನೋಡ್ತಾ ಇರಿ ರೈತ ಧ್ವನಿ ನ್ಯೂಸ್, ಹಾವೇರಿ.